ಅಧ್ಯಾತ್ಮದ ಮರೆಯಾದ ಜ್ಞಾನ, ವಿಶ್ವಗುರುರ ಮಹತ್ವದ ಸಂದೇಶ. ನಾನು ವಿಶ್ವಗುರು. ಇಂದು ನಾನು ಇಡೀ ವಿಶ್ವದ ಜನರಿಗೆ ಒಂದು ಮಹತ್ವದ ಸಂದೇಶವನ್ನು ನೀಡಲು ಬಂದಿದ್ದೇನೆ. ಅದು ಸಮಾಜದ ಮತ್ತು ರಾಷ್ಟ್ರದ ಶ್ರೇಯೋಭಿವೃದ್ಧಿಗೆ ಸಂಬಂಧಿಸಿದದ್ದಾಗಿದೆ. ಈ ಸಂದೇಶ ಹೊಸದಾದ್ದಲ್ಲ. ಇದು ಪ್ರಾಚೀನ, ಶಕ್ತಿಶಾಲಿ ಹಾಗೂ ನಮ್ಮ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಆಳವಾಗಿ ನೆಲೆಯೂರಿದ ತತ್ವವಾಗಿದೆ. ಅದು ಎಂದರೆ ಅಧ್ಯಾತ್ಮ ಅಥವಾ ಆಧ್ಯಾತ್ಮಿಕ ವಿಜ್ಞಾನ. ಅಧ್ಯಾತ್ಮದ ಉದ್ದೇಶವೇನು? ಪ್ರಾಚೀನ ಕಾಲದಲ್ಲಿ ಋಷಿಗಳು ಮತ್ತು ಜ್ಞಾನಿಗಳು ಈ ಅಧ್ಯಾತ್ಮ ವಿಜ್ಞಾನವನ್ನು ನಿರ್ಮಿಸಿದರು. ಅದು ಕೇವಲ ವ್ಯಕ್ತಿಗತ ಬೆಳವಣಿಗೆಗೆ ಅಲ್ಲ, ಅದು ಸಮಾಜ ಮತ್ತು ದೇಶದ ಶ್ರೇಯಸ್ಸಿಗಾಗಿ ರೂಪಿತವಾಗಿತ್ತು. ಅವರು ತಿಳಿದಿದ್ದನ್ನು ನಾವು ಮರೆಯಬಾರದು. ನಿಜವಾದ ಆರೋಗ್ಯ, ಶಕ್ತಿ ಮತ್ತು ಶಾಂತಿ ಎಲ್ಲ ನಮ್ಮ ಅಂತರಾತ್ಮದಿಂದಲೇ ಶುರುವಾಗುತ್ತದೆ. ಅದಕ್ಕಾಗಿಯೇ ಅವರು ಖಚಿತವಾಗಿ ಹೇಳಿದ ವಿಚಾರವೆಂದರೆ, ಅಧ್ಯಾತ್ಮವನ್ನು ಎಂದಿಗೂ ಒಬ್ಬರೇ ಓದಬಾರದು. ಅಧ್ಯಾತ್ಮವನ್ನು ಆಧ್ಯಾತ್ಮಿಕ ಗುರುಗಳ ಮೂಲಕವೇ ತಿಳಿಯಬೇಕು. ಆದರೆ ಜನರು ಈ ಮಾತನ್ನು ಪಾಲಿಸಲಿಲ್ಲ. ಪವಿತ್ರ ಜ್ಞಾನದ ತಪ್ಪು ಅರ್ಥ. ಜನರು ಗುರುಗಳಿಲ್ಲದೆ ಗ್ರಂಥಗಳನ್ನು ಓದತೊಡಗಿದರು. ಕೆಲವರು ಅದರಲ್ಲಿ ತಜ್ಞರಾದರು. ಅವರಾದರೂ ಅದು ಸರಿಯಾಗಿ ಅರ್ಥೈಸಿಕೊಳ್ಳಲಿಲ್ಲ. ಅವರು ತಮ್ಮದೇ ಆದ ಅಭಿಪ್ರಾಯಗಳನ್ನು ಬರೆದರು, ಪುಸ್ತಕಗಳನ್ನು ರಚಿಸಿದರು. ಆದರೆ ಅದು ಶಾಂತಿಯ ಬದಲು ಬೌದ್ಧಿಕ ಗೊಂದಲ, ಅಭಿಮಾನ, ಭ್ರಾಂತಿ ಮತ್ತು ಹಿಂಸೆ ಹುಟ್ಟಿಸಲು ಕಾರಣವಾಯಿತು. ಇಂದಿನ ತೀವ್ರ ಸಮಸ್ಯೆ. ಇಂದು ಅನೇಕ ಜನರು ಅಧ್ಯಾತ್ಮದ ಮೂಲ ತತ್ವವೇನು ಎಂಬುದನ್ನು ತಿಳಿಯದೆ ಕೇವಲ ಆಚರಣೆ, ಪೂಜೆ, ಪಠಣಗಳಲ್ಲಿ ನಿರತರಾಗಿದ್ದಾರೆ. ಆದರೆ ಅದರ ಅಂತರಂಗದಲ್ಲಿರುವ ಬದಲಾವಣೆ ಅವರಿಗೆ ಆಗುತ್ತಿಲ್ಲ. ಇದು ಆಧ್ಯಾತ್ಮದ ವಾಸ್ತವಿಕ ದುರಂತ. ಅಧ್ಯಾತ್ಮದ ನಿಜವಾದ ತತ್ವ. ನಾನು ನಿಮಗೆ ಸ್ಪಷ್ಟವಾಗಿ ಹೇಳುತ್ತೇನೆ. ಅಧ್ಯಾತ್ಮವನ್ನು ನಿಜವಾಗಿ ಅರಿತವನು ಆರೋಗ್ಯವಂತನಾಗುತ್ತಾನೆ, ಶಕ್ತಿಶಾಲಿಯಾಗುತ್ತಾನೆ ಮತ್ತು ಶಾಂತಿಗೊಳ್ಳುತ್ತಾನೆ. ಅಧ್ಯಾತ್ಮವನ್ನು ಅರಿಯದವನು ಅಸ್ವಸ್ಥನಾಗುತ್ತಾನೆ, ಗೊಂದಲಗೊಳ್ಳುತ್ತಾನೆ ಹಾಗೂ ಹಿಂಸಾತ್ಮಕನಾಗುತ್ತಾನೆ. ಅಧ್ಯಾತ್ಮ ವಿಜ್ಞಾನವೆಂಬುದು ಉತ್ತಮ ನಾಗರಿಕರನ್ನು ರೂಪಿಸಲು ಸೃಷ್ಟಿಸಲ್ಪಟ್ಟದು. ಅಧ್ಯಾತ್ಮವಿಲ್ಲದ ವ್ಯಕ್ತಿ ಎಷ್ಟು ಶಿಕ್ಷಣ ಹೊಂದಿದ್ದರೂ, ಎಷ್ಟು ಹಣವಿದ್ದರೂ ನಿಜವಾದ ಉತ್ತಮ ನಾಗರಿಕನಾಗಲಾರನು. ವಿಶ್ವಕ್ಕೆ ವಿಶ್ವಗುರುರ ವಿನಂತಿ. ನಾನು ವಿಶ್ವಗುರುವಾಗಿ ಇಡೀ ಮನುಕುಲಕ್ಕೆ ಈ ಮಾತು ಹೇಳುತ್ತೇನೆ. ಅಧ್ಯಾತ್ಮದೊಂದಿಗೆ ಬದುಕಿ, ಅಧ್ಯಾತ್ಮವನ್ನು ಪ್ರೀತಿಸಿ, ಅಧ್ಯಾತ್ಮವನ್ನು ಜೀವನದಲ್ಲಿ ಜಾರಿಗೆ ತಂದುಕೊಳ್ಳಿ. ನೀವು ಹೀಗೆ ಮಾಡಿದರೆ ನಿಮ್ಮ ಜೀವನ ಸುಂದರವಾಗುತ್ತದೆ, ಸಮಾಜ ಶಾಂತಿಪೂರ್ಣವಾಗುತ್ತದೆ. ಉತ್ತಮ ನಾಗರಿಕನಾಗುವ ಮಾರ್ಗ ಎಸ್ ಸೂತ್ರ. ಅದಕ್ಕೆ ಸಹಾಯಕವಾದ ಪ್ರಮುಖ ಮಾರ್ಗವೊಂದು ಇದೆ, ಅದು ಎಸ್ ಸೂತ್ರ. ಯೋಗ್ಯತೆ, ಶಕ್ತಿ, ಸಂಯಮ, ಈ ಯೆಸ್ ಸೂತ್ರವನ್ನು ಅನುಸರಿಸಿ ಜಾರಿಗೆ ತರುವ ಮೂಲಕ ನೀವು ಉತ್ತಮ ನಾಗರಿಕನಾಗಬಹುದು. ಇನ್ನಷ್ಟು ಮಾಹಿತಿಗಾಗಿ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ಬಾಳವನ್ನು ಶ್ರೇಷ್ಠಗೊಳಿಸೋಣ ಅಧ್ಯಾತ್ಮದ ಬೆಳಕಿನಲ್ಲಿ. VishwaGuru.